ಮಹತ್ವದ ಬೆಳವಣಿಗೆಯಲ್ಲಿ ದರ್ಶನ್ ಬೇಲ್ ಕ್ಯಾನ್ಸಲ್ ಆಗಿದೆ ಇಮಿಡಿಯೇಟ್ಲಿ ಹಿಡಿದು ಹಾಕಿ ಜೈಲಿಗೆ ಅಟ್ಟಿ ಅಂತ ಸುಪ್ರೀಂ ಕೋರ್ಟ್ ಖಾರವಾಗಿ ಹೇಳಿದೆ ಬೇಲ್ ಕೊಟ್ಟಿದ್ದಕ್ಕೆ ಹೈಕೋರ್ಟ್ಗೂ ಕ್ಲಾಸ್ ತೆಗೆದುಕೊಂಡಿದೆ ಈ ಸುಪ್ರೀಂ ಕೋರ್ಟ್ನ ನಡೆ ರಾಜ್ಯಾತೀತ ಏನಾದರೂ ಕೊಟ್ಟರೆ ಜೈಲಲ್ಲಿ ಕರ್ಕೊಂಡು ಹೋಗಿ ಇಟ್ಕೊಂಡು ಬೇಡ ಅಂತ ಬೆಂಡೆತ್ತಿ ಬಿಡ್ತೀವಿ ಅಂತ ಹೇಳಿ ವಾರ್ನಿಂಗ್ ಕೊಟ್ಟಿದ್ದಾರೆ ಜೈಲಲ್ಲಿ ಒಳಗಡೆ ಜೈಲು ಖೈದಿ ಥರ ಇರಬೇಕು ಲಾನ್ನಲ್ಲಿ ಕೂತ್ಕೊಂಡು ಸಿಗರೇಟ್ ಸೇದೋದೇನಾದರೂ ಫೋಟೋ ಕಂಡು ಬರಬೇಕು ಜೈಲು ಅಧಿಕಾರಿಗಳು ನಿಮ್ಮನ್ನು ಸಸ್ಪೆಂಡ್ ಮಾಡಿಬಿಡ್ತೀವಿ ನಿಮ್ಮ ಮೇಲೆ ಆ್ಯಕ್ಷನ್ ತಗೊಳ್ತೀವಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಜೈಲುಗಳಿಗೂ ಕೂಡ ವಾರ್ನಿಂಗ್ ಕೊಟ್ಟಿದೆ ಹೀಗಾಗಿ ಮತ್ತೆ ದರ್ಶನ್ ಜೈಲಿಗೆ ಇಮ್ಮಿಡಿಯೇಟ್ಲಿ ಹೋಗಬೇಕಾಗಿದೆ ಸಿಕ್ಕಾಪಟ್ಟೆ ಫಿಲ್ಮ್ ಶೂಟಿಂಗ್ ಪ್ಲಾನ್ ಎಲ್ಲ ಮಾಡ್ಕೊಂಡಿದ್ರು ಅದೆಲ್ಲ ಕ್ಯಾನ್ಸಲ್ ಆಗುತ್ತೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಮುಖ್ಯ ಆರೋಪಿ ನಟ ದರ್ಶನ್ಗೆ ಕರ್ನಾಟಕ ಹೈಕೋರ್ಟ್ ಬೇಲ್ ಕೊಟ್ಟಿತ್ತು ಜಾಮೀನು ರದ್ದು ಕೋರಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಮೇಲ್ಮನವಿ ಸಲ್ಲಿಸಿತ್ತು ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಅರ್ಜಿ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಆದೇಶವನ್ನ ಕಾಯ್ದಿರಿಸಿತ್ತು ಈಗ ಆದೇಶ ಹೊರಬಿದ್ದಿದೆ ನಟ ದರ್ಶನ್ ಜಾಮೀನು ರದ್ದಾಗಿದೆ ದರ್ಶನ್ ಸೇರಿದಂತೆ ಏಳು ಆರೋಪಿಗಳಿಗೆ ಕೊಡಲಾಗಿದ್ದ ಬೇಲನ್ನ ಕ್ಯಾನ್ಸಲ್ ಮಾಡಿದೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಜೆಬಿ ಪರ್ದಿವಾಲ್ ಮಾರ್ ಮಹದೇವನ್ ಅವರಿದ್ದ ದ್ವಿಸದಸ್ಯ ಪೀಠ ಈ ಕಾರವಾದ ಆದೇಶವನ್ನು ಕೊಟ್ಟಿದೆ ಹೈಕೋರ್ಟ್ ಆದೇಶ ಸರಿಯಿಲ್ಲ ತಪ್ಪಿದೆ ದೋಷ ಇದೆ ತಾಂತ್ರಿಕ ಕಾರಣಗಳಿಂದ ಜಾಮೀನು ಕೊಟ್ಟಿದ್ದಾರೆ ಹೀಗಾಗಿ ಹೈಕೋರ್ಟ್ ಬೇಲ್ ಆದೇಶವನ್ನು ನಾವು ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ ಇಮ್ಮಿಡಿಯೆಟ್ಲಿ ದರ್ಶನ್ ಸರೆಂಡರ್ ಆಗಬೇಕು ಎಲ್ಲರೂ ಸರೆಂಡರ್ ಆಗಬೇಕು ಒಂದು ವೇಳೆ ಸರೆಂಡರ್ ಆಗದೆ ಹೋದರೆ ಹೋಗಿ ಹಿಡ್ಕೊಂಡು ಬನ್ನಿ ಅವರನ್ನ ಅರೆಸ್ಟ್ ಮಾಡಿ ಎಳ್ಕೊಂಡು ಬನ್ನಿ ಈಗಿಂದ ಈಗಲೇ ಅವರನ್ನ ಜೈಲಿಗೆ ಅಟ್ಟಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ಆರೋಪಿ ಎಷ್ಟೇ ದೊಡ್ಡವನಾಗಿದ್ರೂ ಕಾನೂನಿಗಿಂತ ಮೇಲಲ್ಲ ಅಂತ ಖಡಕ್ಕಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ ವಿ ಐ ಪಿ ಟ್ರೀಟ್ಮೆಂಟ್ ಕೊಟ್ಟರೆ ಹುಷಾರ್ ಜೈಲಲ್ಲಿ ದರ್ಶನ್ಗೆ ಕೊಡ್ತಾ ಇದ್ದ ಸ್ಪೆಷಲ್ ಟ್ರೀಟ್ಮೆಂಟ್ ಕೋರ್ಟ್ ಕ್ಲಾಸ್ ತೆಗೆದುಕೊಂಡಿದೆ ಆರೋಪಿಗಳಿಗೆ ಫೈವ್ ಸ್ಟಾರ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ ಜೈಲ್ ಸೂಪರಿಂಟೆಂಟ್ ಅನ್ನ ಸಸ್ಪೆಂಡ್ ಮಾಡಬೇಕಾಗಿತ್ತು ಅಂತ ಹೇಳಿದೆ ಅಲ್ಲದೆ ಇನ್ಮುಂದೆ ಈ ರೀತಿ ಯಾರಿಗಾದರೂ ವಿ ವಿ ಐ ಪಿ ಟ್ರೀಟ್ಮೆಂಟ್ ಕೊಡ್ತಿರೋ ಫೋಟೋ ಅಥವಾ ವಿಡಿಯೋ ನಾವು ನೋಡಿದರೆ ಅಥವಾ ನಮ್ಮ ಗಮನಕ್ಕೆ ಬಂದರೆ ಮೊದಲು ನಾವು ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ತೇವೆ ನಿಮ್ಮನ್ನು ಸಸ್ಪೆಂಡ್ ಮಾಡ್ತೇವೆ ಆ್ಯಕ್ಷನ್ ತಗೊಳ್ತೀವಿ ನಿಮ್ಮ ಮೇಲೆ ಅಂತ ಹೇಳಿ ಜೈಲಿನ ಅಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಎಚ್ಚರಿಕೆ ಕೊಟ್ಟಿದೆ ಅದರಲ್ಲೂ ಆರೋಪಿ ಜೈಲಿನ ಲಾಂಗ್ನಲ್ಲಿ ಕುಳಿತು ಸಿಗರೇಟ್ ಸೇದುವ ಫೋಟೋ ವೈರಲ್ ಆಗಿತ್ತಲ್ಲ ಅಂಥದ್ದೇನಾದರೂ ಬರಬೇಕು ನಿಮಗೆ ನೋಡಿ ಗ್ರಹಚಾರ ಕಾದಿದೆ ಅಂತ ಸುಪ್ರೀಂ ಕೋರ್ಟ್ ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟಿದೆ ಆಗಲೇ ಹೇಳಿದ ಹಾಗೆ ಈ ಹಿಂದೆ ದರ್ಶನ್ ಅವರ ಜೈಲು ವೈಭೋಗದ ಫೋಟೋಗಳು ವೈರಲ್ ಆಗಿದ್ವು ದರ್ಶನ್ ಸಿಗರೇಟ್ ಸೇರ್ತಿರೋದು ರೌಡಿಗಳೊಂದಿಗೆ ಮೀಟಿಂಗ್ ಮಾಡ್ತಿರೋದು ಚೇರಲ್ಲಿ ಕಾಲ್ ಮೇಲೆ ಕಾಲು ಹಾಕೊಂಡು ಕುಳಿತುಕೊಂಡಿರೋದು ಎದುರುಗಡೆ ಟೀ ಪಾಯ್ ಕಾಸ್ಟ್ಲಿ ಮಗ್ಗಲ್ಲಿ ಏನೋ ಇರ್ತಾ ಇರೋದು ಕೈಯಲ್ಲಿ ಕಡಗ ಎಲ್ಲವೂ ಕಂಡು ಬಂದಿತ್ತು ಇದೇನು ಜೈಲ ಅಥವಾ ಮೈಸೂರು ಪಕ್ಕದಲ್ಲಿರೋ ದರ್ಶನ್ ಫಾರ್ಮ್ ಹೌಸ್ ಅಂತ ದಿಗ್ಭ್ರಮೆಯಾಗಿ ಈಗ ಅದೆಲ್ಲದಕ್ಕೂ ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದೆ ಜೊತೆಗೆ ಈ ಆದೇಶ ಒಂದು ಮಾದರಿಯಾಗಬೇಕು ಈ ತೀರ್ಪಿನ ಪ್ರತಿಯನ್ನ ದೇಶದ ಎಲ್ಲಾ ಹೈಕೋರ್ಟ್ಗಳಿಗೂ ಕಳಿಸಿ ಎಲ್ಲರಿಗೂ ಅನ್ವಯವಾಗುತ್ತದೆ ಇದು ಬರೀ ಕರ್ನಾಟಕಕ್ಕೆ ಮಾತ್ರ ಅಲ್ಲ ಅನ್ನೋ ಸೂಚನೆಯನ್ನ ಕೂಡ ಸುಪ್ರೀಂ ಕೋರ್ಟ್ ಕೊಟ್ಟಿದೆ ಕಳೆದ ವರ್ಷ ಜೂನ್ ಹನ್ನೊಂದನೇ ತಾರೀಕು ದರ್ಶನ್ ಬಂಧನಕ್ಕೆ ಒಳಗಾಗಿದ್ರು ಬಳಿಕ ನಾಲ್ಕು ತಿಂಗಳಿಗೂ ಅಧಿಕ ಕಾಲ ಜೈಲಲ್ಲಿದ್ರು ಅದರ ನಂತರ ಬೆನ್ನು ನೋವಿನ ಕಾರಣ ನೀಡಿ ಜೈಲಿನಿಂದ ಹೊರಬಂದಿದ್ರು ಡಿಸೆಂಬರ್ನಲ್ಲಿ ಅವರಿಗೆ ಸಂಪೂರ್ಣ ಜಾಮೀನನ್ನ ಕೊಡಲಾಗಿತ್ತು ಇದನ್ನು ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ ಹತ್ರ ಪ್ರಶ್ನೆ ಮಾಡಿತ್ತು ಹಲವು ದಿನಗಳ ಕಾಲ ವಿಚಾರಣೆ ಕೂಡ ನಡೆದಿತ್ತು ಕರ್ನಾಟಕ ಹೈಕೋರ್ಟ್ ಜಾಮೀನು ಕೊಡೋಕೆ ಕೊಟ್ಟಿದ್ದ ಕಾರಣಗಳ ಬಗ್ಗೆ ಸುಪ್ರೀಂ ಕೋರ್ಟ್ಗೆ ಬೇಜಾರಾಗಿತ್ತು ಅದನ್ನು ಹೊರಹಾಕಿತ್ತು ಬೇಸರವನ್ನು ಸುಪ್ರೀಂ ಕೋರ್ಟ್ ಹೆಂಗೆ ಕೊಟ್ರಿ ಸರಿ ಇಲ್ಲ ಇದು ಅಂತ ಹೇಳಿತ್ತು ಯಾಕಂದರೆ ಈ ಕೇಸ್ನಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಪ್ರಾಮಫೇಶಿಯಾ ದರ್ಶನ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಪೊಲೀಸರಿಗೆ ಅನ್ನಿಸಿದ್ದರಿಂದಲೇ ಅವರನ್ನು ಅರೆಸ್ಟ್ ಮಾಡಿದರು ಆರಂಭಿಕವಾಗಿ ದೊಡ್ಡ ಪ್ರಮಾಣದಲ್ಲಿ ಎವಿಡೆನ್ಸ್ ಸಿಕ್ಕ ಕಾರಣಕ್ಕೇನೆ ಅರೆಸ್ಟ್ ಮಾಡಿದ್ರು ಅದಾದ ಮೇಲೆ ಪೊಲೀಸರು ತನಿಖೆ ನಡೆಸಿ ಕ್ಲಿಯರ್ ಕಟ್ ಆಗಿ ಹೀಗೆ ನಡೆದಿದೆ ಅನ್ನೋದನ್ನು ಎಸ್ಟಾಬ್ಲಿಷ್ ಕೂಡ ಮಾಡಿದ್ರು ಹಾಗಿದ್ರೂ ಕೂಡ ನೀವು ಹೇಗೆ ಬೇಲ್ ಕೊಟ್ಟ್ರಿ ಅನ್ನೋದನ್ನು ಸುಪ್ರೀಂ ಕೋರ್ಟ್ನ ಪ್ರಶ್ನೆ ಮಾಡಿತ್ತು ಈಗ ಫೈನಲಿ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ ಕರ್ನಾಟಕ ಹೈಕೋರ್ಟ್ಗೆ ಚೀಮಾರಿ ಹಾಕಿ ಜೊತೆಗೆ ಆದಷ್ಟು ಬೇಗ ಸಾಕ್ಷಿ ವಿಚಾರಣೆ ನಡೆಸಬೇಕು ಅಂತ ಕೂಡ ಹೇಳಿದೆ ಈಗ ದರ್ಶನ್ ಮತ್ತೆ ಬಳ್ಳಾರಿ ಜೈಲಿಗೆ ಹೋಗಬೇಕಾಗಿದೆ ಸದ್ಯ ತಮಿಳುನಾಡಿನಲ್ಲಿದ್ದಾರೆ ಅಲ್ಲಿಂದ ಕರ್ಕೊಂಡು ಬರೋ ಪ್ರಕ್ರಿಯೆ ನಡೀತಾ ಇದೆ ಅತ್ತ ಪವಿತ್ರ ಗೌಡ ಮಗಳಿದ್ದಾಳೆ ಹಾಗಾಗಿ ತಮ್ಮ ಜಾಮೀನು ರದ್ದು ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು ಆದರೆ ಇದಕ್ಕೆಲ್ಲ ನಾವು ಕೇರ್ ಮಾಡಲ್ಲ ಅಂತ ಅವರ ಬೇಲನ್ನು ಕೂಡ ಕ್ಯಾನ್ಸಲ್ ಮಾಡಿದೆ ಇದೀಗ ಅವರೂ ಕೂಡ ಪರಪ್ಪನ ಅಗ್ರಹಾರ ಜೈಲಿಗೆ ಸೇರಬೇಕು ರಾಜರಾಜೇಶ್ವರಿ ದೇಗುಲದಲ್ಲಿದ್ದಾಗಲೇ ಪವಿತ್ರ ಗೌಡಗೆ ಬೇಲ್ ಕ್ಯಾನ್ಸಲ್ ಆದ ಸುದ್ದಿ ಬಂತು ಸದ್ಯ ಅವರ ಮನೆಗೆ ಹೋಗಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ ಬೆಂಗಳೂರು ಸೆಷನ್ಸ್ ಕೋರ್ಟ್ ಮುಂದೆ ಆರೋಪಿಗಳು ಶರಣಾಗಬೇಕು ಅಂತ ಸುಪ್ರೀಂ ಕೋರ್ಟ್ ಸೂಚನೆ ಕೊಟ್ಟಿದೆ ದರ್ಶನ್ ಜಾಮೀನು ರದ್ದಾಗೋಕೆ ಅವರ ಕೃತ ತಪ್ಪುಗಳೇ ದೊಡ್ಡ ಕಾರಣ ಅಂತಲೂ ಕೂಡ ಸರ್ಕಾರದ ಪರ ವಕೀಲರು ಹೇಳಿದ್ದಾರೆ ಈ ಮೊದಲು ಬೆನ್ನು ನೋವಿನ ನೆಪ ಹೇಳಿ ಕೋರ್ಟಿಗೆ ಗೈರಾಜರಾಗಿದ್ರು ಆದರೆ ಮರುದಿನ ಫಿಲಂ ಶೂಟಿಂಗ್ನಲ್ಲಿ ಪಾಲ್ಗೊಂಡಿದ್ರು ಇದನ್ನ ಕೋರ್ಟ್ ಗಂಭೀರವಾಗಿ ಪರಿಗಣಿಸಿದೆ ಜಾಮೀನು ಸಿಕ್ಕ ಬಳಿಕ ಪ್ರಕರಣದ ಪ್ರಮುಖ ಸಾಕ್ಷಿ ಚಿಕ್ಕಣ್ಣ ಜೊತೆ ಸಿನಿಮಾ ನೋಡಿದ್ದಾರೆ ಇದೂ ಕೂಡ ದೊಡ್ಡ ತಪ್ಪುಗಳಲ್ಲಿ ಒಂದು ಹೈಕೋರ್ಟ್ ಮಾಡಿದ ತಪ್ಪುಗಳ ಬಗ್ಗೆನೂ ಸುಪ್ರೀಂ ಕೋರ್ಟ್ ಅಸಮಾಧಾನ ಹೊರಹಾಕಿದೆ ಅಂತ ಸರ್ಕಾರಿ ಪರ ವಕೀಲರು ಹೇಳಿದ್ದಾರೆ ಕೊಲೆ ನಡೆದ ಸ್ಥಳದ ಮಣ್ಣು ಮತ್ತು ದರ್ಶನ್ ಪಾದರಕ್ಷೆಯ ಮಣ್ಣು ಮ್ಯಾಚ್ ಆಗಿದೆ ಮೃತನ ಡಿ ಎನ್ ಎ ಕಲೆಗಳು ಆರೋಪಿಗಳ ಬಟ್ಟೆ ಮೇಲೂ ಕೂಡ ಸಿಕ್ಕಿದೆ ಆದರೆ ಹೈಕೋರ್ಟ್ ಯಾವುದನ್ನು ಪರಿಗಣಿಸದೆ ಬೇಲ್ ಕೊಟ್ಟಿರೋದು ಸರಿಯಲ್ಲ ಅಂತ ಹೇಳಿ ಹೈಕೋರ್ಟ್ ಗುಚ್ಚಿಮಾರಿ ಹಾಕಿ ಆಗ್ಲೈನ್ ಬೇಲ್ ಕ್ಯಾನ್ಸಲ್ ಮಾಡಿ ಹೋಗಿ ಒಳಗೆ ಅಂತ ಹೇಳಿ ಈಗ ಸುಪ್ರೀಂ ಕೋರ್ಟ್ ಕಳಿಸ್ತಾ ಇದೆ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಭೇಟಿಯಾಗೋಣ ನಮಸ್ತೆ